ಸ್ವಜಾತಿ ಪ್ರಿಯ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸ್ವಜಾತಿ ಪ್ರಿಯ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸ್ವಜಾತಿ ಪ್ರಿಯ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಎಸ್ಟಿ ಮೀಸಲಾತಿಯಲ್ಲಿ ಕುರುಬ ಜನಾಂಗವನ್ನು ಸೇರ್ಪಡೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಎಸ್ಟಿ ಮೀಸಲಾತಿಯಲ್ಲಿ ಕುರುಬ ಜನಾಂಗವನ್ನು ಅನ್ಯಾಯ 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 ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ಎಸ್ಟಿ ಮೀಸಲಾತಿಯಲ್ಲಿ ಅನ್ಯ ಜನಾಂಗನ ಸೇರ್ಪಡೆ ಮಾಡ್ತಾರೆ. ಎಸ್ಟಿ ಮೀಸಲಾತಿಯಲ್ಲಿ
ಸಿದ್ದರಾಮಯ್ಯನಿಗೆ
ಅಲ್ಲ, ಅವ ಅವ ಬೇರೆ ಹುಡುಗನ ಅವ.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ ಹೋರಾಟ, ಹೋರಾಟ, ಹೋರಾಟ.
ಧಿಕ್ಕಾರ, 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 ಬೇಕೇ ಬೇಕು, ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, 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 ಬೇಕೇ ಬೇಕು, ಬೇಕು.
ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಜಾತಿವಾದಿ ಸಿದ್ದರಾಮಯ್ಯನಿಗೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಜಾತಿವಾದಿ ಸಿದ್ದರಾಮಯ್ಯನಿಗೆ, ಜಾತಿವಾದಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ರಮಣ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ವಿರೋಧಿಸಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಇಡೀ ರಾಜ್ಯದಾದ್ಯಂತ ಚುನಾವಣೆ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಈ ಒಂದು ಚಳವಳಿಯ ಉದ್ದೇಶ ಯಾವ ಕಾರಣಕ್ಕಾಗಿ ಇವತ್ತು ಏಳು ಪರ್ಸೆಂಟ್ ರಿಸರ್ವೇಶನ್ ಪಡೆದಿರ್ತಕ್ಕಂಥ ನಾವು ಅನೇಕ ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವಾಲ್ಮೀಕಿ ನಾಯಕ ಸಮಾಜ ಇವತ್ತು ಬಹಳ ಪುರಾತನವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಜನಾಂಗ. ಇವತ್ತು ನಮ್ಮ ಸಮಾಜ ಕೇವಲ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಅಲ್ಲ, ಯಾವಾಗ ಸನಾತನ ಧರ್ಮ ಉಟ್ಕೊಳ್ತು ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಐತಿಹಾಸಿಕ ಕಾಲದಲ್ಲಿ ಕಿರಾತಕರೆಂದು ಕರಿತಾ ಇದ್ರು. ಮುಂದಿನ ದಿನಮಾನಗಳಲ್ಲಿ ಬೇಡ ಬೇಡರ್ ನಾಯಕ ಅನೇಕ ಪದಗಳನ್ನ ಇವತ್ತು ನಾವು ಕರ್ಸ್ಕೊಳ್ತಿದ್ದೀವಿ. ನಾವು ಈಗ ಎರಡು ವರ್ಷಗಳಿಂದ ಮಾಡಿರ್ತಕ್ಕಂಥ ಬೃಹತ್ ಹೋರಾಟದ ಪರಿಣಾಮವಾಗಿ ಏಳು ಪರ್ಸೆಂಟ್ ರಿಸರ್ವೇಶನ್ ಬಂದಿದೆ. ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಆರ್ಥಿಕ ಸುಧಾರಣೆಗಾಗಿ ನಮಗೆ ರಿಸರ್ವೇಶನ್ ಕೊಟ್ಟಿದೆ. ಆದ್ರೆ ಅನ್ಸತ್ತ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಜಾತಿವಾದಿ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನಿದ್ದಾರೆ, ಇವತ್ತು ಏಕಾಏಕಿ ಮುಖ್ಯಮಂತ್ರಿಗಳಾದ ತಕ್ಷಣವೇ ಇವತ್ತು ಆ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಸಕ್ಕೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ದುರದೃಷ್ಟವಶ ಅಲ್ಲಿರ್ತಕ್ಕಂಥ ನಮ್ಮ ಇಬ್ಬರು ಎಂ ಪಿಗಳು, ಹದಿನೆಂಟು ಮಂದಿ ಶಾಸಕರು, ಇವರು ಬಾಯಿ ಎತ್ತಲಾರ್ದು ನಮ್ಮ ನಾಯಕ ಸಮಾಜದ ದುರದೃಷ್ಟ. ಇವತ್ತು ಹದಿನೆಂಟು ಜನ ನಾಯಕ ಸಮಾಜದ ಶಾಸಕರು ನಮ್ಮ ಒಂದು ಮೀಸಲಾತಿಯಿಂದ ಅರ್ಜಿ ಹೋಗಿದ್ದಾರೆ ವಿನ ಅವ್ರೇನ್ ಜನರಲ್ಲಿ ನಿಂತ್ಕೊಂಡು ಗಣಮಕ್ಕಳಲ್ಲ. ಇವತ್ತೇನಪ್ಪ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿದ್ದಂತ ಹಣವನ್ನ ಮುಂದಿನ ನಮ್ಮ ಸಮಾಜದ ಘನದತ್ತ ದೊಡ್ಡ ಮನುಷ್ಯ ನಾಗೇಂದ್ರ ಅವರು ಒಂದೂರ ಇಪ್ಪತ್ತೆಂಟು ಕೋಟಿ ದುಡ್ಡನ್ನ ಲೂಟಿ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ನಿಗಮಕ್ಕೆ ಬಂದಿರತಕ್ಕಂತ ನಮ್ಮ ಶಾಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ. ಇವತ್ತು ನಮ್ಮ ಮಕ್ಕಳ ನೌಕರಿಯಲ್ಲಿ ಇವತ್ತು ಅಡ್ಗಾಲಾಗ್ತಾ ಇದ್ದೀರಿ. ಇವತ್ತು ನಾವು ಪರಿಶಿಷ್ಟ ಪಂಗಡಕ್ಕೆ ಈ ಭಾಗದಲ್ಲಿ ಇರ್ತಕ್ಕಂಥ ನಮಗೇನಪ್ಪ ಅಂತಂದ್ರೆ ಇವತ್ತಿನ ದಿವಸ ಮತ್ತೆ ತಾವು ವಾಲ್ಮೀಕಿ ಜನಾಂಗದ ಇದರಲ್ಲಿ ಏನಪ್ಪ ಅಂದ್ರೆ ಸೇರ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದೀವಿ. ನಾವ್ ಹೇಳ್ತಾ ಇದ್ದೀವಿ, ಯಾವುದೇ ಕುರುಬ ಜನಾಂಗ ಇರ್ಬೋದು, ಉಪ್ಪಾರ ಇರ್ಬೋದು, ಗಂಗಮತ ಸಮಾಜದವರು ಇರ್ಬೋದು, ಆದರೆ ನೀವು ಟೂ ಬಿದಲ್ಲಿ ಇದ್ದೀರಿ. ಟೂ ಎದಲ್ಲಿ ನಿಮ್ಗೆ ಹದಿನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇದೆ. ಆ ಹದಿನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅಲ್ಲಿ ನೀವು ಅದನ್ನ ಯಾರಿಗೆ ಮಾರಿ ಈ ಪರಿಶಿಷ್ಟ ಪಂಗಡದಾಗ ಬರ್ತಾ ಇದ್ದೀರಿ? ಆಮೇಲೆ ಕುಲಶಾಸ್ತ್ರ ಕುಲಶಾಸ್ತ್ರದ ಅಧ್ಯಯನದ ಪ್ರಕಾರ.
ತಾವೆಲ್ಲ ಒಂದು ಮನವರಿಕೆ ಮಾಡ್ಕೋಬೇಕು, ಮನದಟ್ಟೆ ಮಾಡ್ಕೋಬೇಕು. ತಮಗೆ ಎಡಗೈಯಾಗಿ ಬಲಗೈಯಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರು ತಮ್ಮ ಜೊತೆ ನಿಂತಿದ್ದಾರೆ. ಯಾವ ಜನಾಂಗ ನಿಂತಿಲ್ಲ ನಿಮ್ ಜೊತೆ. ದಯವಿಟ್ಟು ನಮ್ಮ ಜನಾಂಗಕ್ಕೆ ಏನಾದ್ರೂ ನೀವು ಕೈ ಹಾಕಿದ್ರೆ ನಮ್ಮ ಜನಾಂಗ ನಿಮ್ಗೆ ಸುಮ್ಮನೆ ಬಿಡೋದಿಲ್ಲ. ಆ ಚೇರ್ನಿಂದ ಸತಿ ಇಳಿಸುವಂತ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಮಾತನ್ನು ಹೇಳ್ತೇವೆ ಈ ಸಂದರ್ಭದಲ್ಲಿ. ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸೌಧದಲ್ಲಿ ಹದಿನೆಂಟು ಜನ ಶಾಸಕರೇ ನಮ್ಮವರಿದ್ದಾರೆ. ದಯವಿಟ್ಟು ಈ ಈ ಒಂದು ಮನವಿಯನ್ನು ಮಾಡ್ಕೊಂತೇನೆ, ನೀವು ದಯವಿಟ್ಟು ಸಾಮೂಹಿಕ ರಾಜೀನಾಮೆ ಕೊಟ್ಟು ಬನ್ನಿ. ಇಲ್ಲ ಆದ್ರೆ ಇವತ್ತು ನಮ್ಮ ಜನಾಂಗನ ನಾವು ಉಳಿಸಕ್ ಆಗೋದಿಲ್ಲ. ಅವತ್ತು ಹಿಂದಿನ ಜನಾಂಗದಲ್ಲಿ ನಮ್ಮ ವೀರಮವಿಕರ ನಾಯಕರು ಖಡ್ಗ ಹಿಡಿದು ಹೋರಾಟ ಮಾಡಿದ್ದಾರೆ, ಕತ್ತಿಗೆ ಹಿಡಿದು ಹೋರಾಟ ಮಾಡಿದ್ದಾರೆ. ಬರೀ ಒಂದು ಜನಾಂಗಕ್ಕೆ ಮಾಡಿಲ್ಲ, ಇಡೀ ದೇಶಕ್ಕಾಗಿ ರಾಜ್ಯಕ್ಕಾಗಿ ಉಳಿಸುವಂತ ಕೆಲಸವನ್ನು ನಮ್ಮ ಜನಾಂಗ ಮಾಡಿದೆ. ಇವತ್ತು ನಾವು ಯಾವ ಜನಾಂಗನ ತೇಜಸ್ವಿ ಮಾಡ್ತಿರಲ್ಲ, ಯಾವ ಜನಾಂಗ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದಿಲ್ಲ. ಇವತ್ತು ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ವಿ. ನಮ್ಮ ನಾಯಕ ಜನಾಂಗದಲ್ಲಿ ಕೂಡ ಎರಡ್ ಸಾವಿರದ ಒಂದರಲ್ಲಿ ನೀವು ಜನಗಣತಿ ಮಾಡಿದ್ರೆ ನಲವತ್ತು ಲಕ್ಷ ಜನ ತೋರಿಸಿದ್ರಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಮಾಡಿದ್ರಿ, ನಲವತ್ತು ನಲವತ್ತು ಲಕ್ಷ ಜನ ಸೇರಿಸಿದ್ರಿ. ಆದ್ರೆ ನಾವು ಇವತ್ತು ಜನಸಂಖ್ಯೆ ನಮ್ಮ ಅಣ್ಣ ಹೇಳಿದಾಗ ಅರವತ್ತು ಮೂರು ಸಾವಿರ ಜನಸಂಖ್ಯೆ ಇದ್ದೀವಿ ನಾವು, ಅರವತ್ಮೂರು ಲಕ್ಷ ಜನಸಂಖ್ಯೆ ಇದ್ದೀವಿ. ನಾವು ಅವತ್ತು ಖಡ್ಗ ಹಿಡಿದು ಹೋರಾಟ ಮಾಡಿದ್ವಿ, ಇವತ್ತು ನಾವು ಪೆನ್ ಹಿಡಿದು ಹೋರಾಟ ಮಾಡ್ತಿದ್ವಿ. ನಾವು ನಮ್ಮ ಜನಾಂಗಕ್ಕೆ ಅನ್ಯಾಯ ಬಿಡಂಗಿಲ್ಲ. ನೀವು ಹುತ್ತಿಗೆ ಕೈ ಹಾಕಿದ್ರಿ, ಆ ಕಷ್ಟ ನಮ್ ಕೂಡ ಬಿಡೋದಿಲ್ಲ. ಇವು ನಾಯಕ ಜನಾಂಗ, ಬೇಡರ ಜನಾಂಗ ಅಂದ್ರೆ ಏನು? ನಾವು ಬೇರೆ ಕಡೆ ಅಷ್ಟು ಇಷ್ಟ ಇಟ್ಕೊಂತೀವಿ, ನಾವು ಯಾರನ್ನು ಬಿಡೋದಿಲ್ಲ ಮುಂದಿನ ದಿನಮಾನದಲ್ಲಿ. ಆದ ಕಾರಣ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ, ನೀವೇನು ಈ ಮುಂದೆ ಹೊಂಟಿದ್ದೀರಿ ಅದನ್ನ ದಯವಿಟ್ಟು ಹಿಂದಕ್ಕೆ ತಗೊಳ್ಳಿ. ನಮ್ಮ ಜನಾಂಗ ನಮ್ಮ ಸಮಾಜಕ್ಕೆ ಯಾವ್ದೇ ರೀತಿ ಅನ್ಯಾಯ ಮಾಡದಾಗೆ ನಮ್ಮ ಸಮಾಜಕ್ಕೆ ಮೀಸಲಾತಿನ ಹಾಗೆ ಉಳಿಯುವಂತ ಮಾಡ್ರಿ. ಇಲ್ಲದ್ರೆ ನಿಮ್ಮ ಚೇರ್ ಉಳಿಯೋದಿಲ್ಲ, ನಿಮ್ಮ ಕುರ್ಚಿ ಉಳಿಯೋದಿಲ್ಲ. ನಮ್ಮ ಹದಿನೆಂಟು ಜನ ಶಾಸಕರು ಶಾಸಕರು ಮೂರು ಜನ ಎಂ ಎಲ್ ಸಿಗಳು, ಎರಡು ಜನ ಸಂಸದರು ಕೂಡ ಕೈ ಕಟ್ಟಿ ಕುಂತಿದ್ದಾರೆ. ಅಂದ್ರೆ ತಾಳ್ಮೆ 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 ತಗೊಂಡಿದ್ದಾರೆ. ಅದಕ್ಕೆ ನೀವು ನಾವು ಬಿಡೋದಿಲ್ಲ. ಮುಂದೆ ಮುಂದಿನ ದಿನಮಾನದಲ್ಲಿ ನಾವು ಸಾಮೂಹಿಕವಾಗಿ ನಮ್ಮ ಜನಾಂಗದ ಎಲ್ಲಾ M L A, M L C, M ಪಿಗಳು ಕೂಡ ರಾಜೀನಾಮೆ ಕೊಡಿಸಿ ನಾವು ರಾಜ್ಯಕ್ಕೆ ಹೋರಾಟ ಮಾಡುವಂತ, ರಾಜ್ಯದಲ್ಲಿ ಬೃಹತ್ತಾಗಿ ಹೋರಾಟ ಮಾಡುವಂತ ಕೆಲಸ ಮಾಡ್ತೇವೆ. ಇಲ್ಲಿಗೆ ತಾವು.
ನಾಯಕ ಸಮಾಜದವರು ಮಾಡಲಿಕ್ಕೆ ಅಪ್ಪಣೆ ಕೊಟ್ಟಿರೋದ್ರಿಂದ ಇವತ್ತು ನಾವುಗಳು ಇಡೀ ರಾಜ್ಯದಂತ ಇವತ್ತು ಈ ಸರ್ಕಾರದಲ್ಲಿ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಪ್ರತಿ ಬಾರಿ ನಮ್ಮ ಸಮಾಜದ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಲೇ ಬಂದಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ ಮೂರಷ್ಟೇ ಅಲ್ಲ, ಎರಡು ಸಾವಿರದ ಹದಿಮೂರ ಹದಿಮೂರರಲ್ಲಿ ಕೂಡ ಅವರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಕೂಡ ಒಂದು ಯಾದಗಿರಿ ಫಂಕ್ಷನ್ ನಲ್ಲಿ ಅವ್ರು ಹೇಳಿದ್ರು, ಗೊಂಡ ರಾಜಗೊಂಡ ಇವೆಲ್ಲ ಬರೋನ್ನು ಎಸ್ ಸಿ ಸೇರ ಸೇರ್ಪಡೆ ಮಾಡ್ಬೇಕಂತ ಹೇಳಿ ಅವತ್ತು ಹೇಳಿ ದೊಡ್ಡ ಒಂದು ಹೇಳಿಕೆ ಕೊಟ್ಟರು. ಅವತ್ತು ಕೂಡ ನಾವು ಅವ್ರ ವಿರುದ್ಧ ಹೋರಾಟ ಮಾಡಿದ್ವಿ. ಈ ಕೂಡ ಇಪ್ಪತ್ತ್ ಮೂರರಲ್ಲಿ ಇವತ್ತಾಗಿರ್ತಕ್ಕಂಥ ಹಗರಣಗಳನ್ನ ನೆನ್ಸ್ಕೊಂಡ್ಬಿಟ್ಟಪ್ಪ ಅಂದ್ರೆ ಯಾಕೆ ಹೇಳ್ಬೇಕಂತಂದ್ರೆ ಇವತ್ತು ಇಡೀ ಸಮಾಜ ಒಕ್ಕೂರಿನಿಂದ ನಾವು ದೊಡ್ಡ ಹೋರಾಟವನ್ನು ಮಾಡ್ಬೇಕಾಗಿದೆ. ಇವತ್ತಿಲ್ಲಿ ಯಾವುದು ಪಕ್ಷ ಇಲ್ಲ, ಸ್ವಇಚ್ಛೆಯಿಂದ ನಾವೆಲ್ಲರೂ ಒಕ್ಕಟ್ಟಾಗಿ ಇವತ್ತು ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಮುಂದಿನ ಯುವ ಪೀಳಿಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಏನು ಕಾಣದಂತೆ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಇವತ್ತು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಡಾಕ್ಟರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಏಳು ಪರ್ಸೆಂಟೇಜ್ ಅವತ್ತೇ ಕೊಟ್ಟಿದ್ರು. ಅದನ್ನ ಅದನ್ನು ಸರಿಪಡಿಸಬೇಕಾದ್ರೆ ದೇವೇಗೌಡರೇ ಬರ್ಬೇಕಾಯ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಅದನ್ನೆಲ್ಲ ನಾವು ಸಮಾಜದವರಿಗೆ ಋಣಿಯಾಗಿದ್ದೇವೆ. ಎರಡರಲ್ಲಿ ಏನ್ ಹೇಳ್ತೇನೆ ಅಂದ್ರೆ, ಇವತ್ತು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸೆಂಬರ್ ತಿಂಗಳಿಗೆ ಅವ್ರದ್ದು ಅವಧಿ ಅಂತಿಮ ಆಗ್ತಾ ಇರ್ಬೋದೇನೋ ಗೊತ್ತಿಲ್ಲ. ಆದ್ದರಿಂದ ತರಾತುರಿಯಲ್ಲಿ ಇವತ್ತು ತಮ್ಮ ಕೈಗೆ ಬಿಟ್ಟು ಹೋಗ್ಬೋದು. ಅದಕ್ಕೋಸ್ಕರ ಇರ್ತಕ್ಕಂಥ ಎಸ್ ಟಿ ಜನಾಂಗದಲ್ಲಿ ನಮ್ಮನ್ನ ಆಲ್ಮದ ಸಮಾಜ, ಆಮೇಲೆ ಗಂಗಾಮತ ಸಮಾಜ, ಉಳಿದ ಸಮಾಜಗಳನ್ನ ಸೇರ್ಪಡೆ ಮಾಡ್ತಕ್ಕಂಥ ವ್ಯವಸ್ಥೆನ ಇವತ್ತು ಈ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮೊನ್ನೆ ಮೀಟಿಂಗ್ ಅಲ್ಲಿ ಕೂಡ ಕರೆದು ಇವತ್ತು ಆಲ್ಮತ ಸಮಾಜವನ್ನ ಎಸ್ ಟಿ ಮೀಸಲಾತಿಗೆ ಸೇರಿಸ್ಬೇಕಂತಂದ ಹೇಳ್ಕೇಸಿ ಇವತ್ತು ಒಕ್ಕೂರ್ಲಾಗಿ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು, ಹಿನ್ನೆಲೆ ಏನು? ಆದ್ದರಿಂದ ಇವತ್ತು ನಮ್ಮ ಇವತ್ತು ನಮ್ಮ
ಏನಾದ್ರೂ ಬೇರೆ ಜನಾಂಗ ಬಂದ್ರೆ ಬಹಳ ತೊಂದರೆ ಆಗುತ್ತೆ. ಈಗ ಏಳು ಪರ್ಸೆಂಟ್ ಇದ್ದಾಗ್ಯೂ ಸಹ ನಾವು ಬಹಳ ತೊಂದರೆಯನ್ನ, ಕಷ್ಟವನ್ನ ಅನುಭವಿಸ್ತಾ ಇದ್ದೀವಿ. ಸರಿಯಾಗಿ ನಮ್ಮ ಯುವಕರಿಗೆ ನೌಕರಿ ಸಿಗ್ತಾ ಇಲ್ಲ, ಆರ್ಥಿಕವಾಗಿ ನಾವು ಸಬಲರಾಗಿಲ್ಲ, ರಾಜಕೀಯವಾಗಿ ನಾವು ಸಬಲರಾಗಿಲ್ಲ. ಈ ಏಳು ಪರ್ಸೆಂಟೇಜ್ ನಲ್ಲಿ ಬೇರೆ ಜನಾಂಗದವ್ರು ಏನಾದ್ರೂ ಏಳು ಪರ್ಸೆಂಟೇಜ್ ಬಂದ್ರೆ ಬಹಳ ಕಷ್ಟ. ಹೆಂಗ ಕಷ್ಟ ಅಂದ್ರೆ ನಮ್ಗೆ ನೌಕರಿ ಸಿಗಲ್ಲ, ನಾವು ರಾಜಕೀಯವಾಗಿ ಮುಂದುವರಕ್ ಆಗಂಗಿಲ್ಲ, ಆರ್ಥಿಕವಾಗಿ ನಾವು ಮುಂದುವರಕ್ ಆಗಂಗಿಲ್ಲ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬಹಳ ಕಷ್ಟ ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ವಿಚಾರ ಮಾಡ್ರಿ. ಈ ಒಂದು ಪ್ರಸ್ತಾವನೆಯನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಕೇಂದ್ರಕ್ಕೆ ಕಳಿಸಿದ್ದಾರೆ, ಅದನ್ನ ವಾಪಸ್ ತರಿಸೋದ್ರವರೆಗೂ ಸಹ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ. ದಯವಿಟ್ಟು ನಾವು ನಮ್ಮ ನಾಯಕ ಸಮಾಜದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ಬಹಳ ಗಂಭೀರವಾದ ವಿಷಯ. ನೀವು ಬಹಳ ಗಂಭೀರವಾಗಿ ಆಲೋಚನೆ ಮಾಡಿ. ನಾವು ಯಾವುದೇ ಕಾರಣಕ್ಕೆ ನಾವು ನಮ್ಮ ನಾಯಕರ ಒಂದು ಹಿರಿಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ ವಿಷಯವಾಗಿ ನಾವು ವಿರಮಿಸೋದು ಬೇಡ. ನಾವು ಸ್ವಾಮೀಜಿಗಳಲ್ಲಿ ಪದೇ ಪದೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಒಂದು ಪ್ರಸ್ತಾವನೆಯನ್ನು ವಾಪಸ್ ತರಿಸೋವರೆಗೂ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಮುಂದೊಂದು ದಿನ ನಮ್ಗೆ ಬಹಳ ತೊಂದರೆ ಆಗುತ್ತೆ, ತ್ರಾಸಾಗುತ್ತೆ, ಬಹಳ ಸಮಸ್ಯೆಗಳಾಗ್ತವೆ. ಮುಂದೆ ನಮ್ಮ ಪೀಳಿಗೆ ಏನಿದೆಯಲ್ಲ, ಪೀಳಿಗೆ ಮತ್ತೆ ಹಳೆ ಕಾಲಕ್ಕೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ಈ ಏಳು ಪರ್ಸೆಂಟ್ ನಲ್ಲಿ ಯಾರು ಬರೋದು ಬೇಡ. ಅವ್ರಿಗೆ ಅವರು ಬೇರೆ ಬೇರೆ ಒಂದು ರಿಸರ್ವೇಶನ್ ಇದ್ದಾವೆ ಆಲ್ರೆಡಿ. ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ನಮ್ಮ ಜನಾಂಗದ, ನಮ್ಮ ನಾಯಕ ಸಮಾಜದ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನಾವು
ಯೂಟ್ಯೂಬ್ಗಳ ಮೂಲಕ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ನಾಯಕ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯನ್ನ ಇವತ್ತು ಗಮನಿಸಿ, ಇವತ್ತು ಶ್ರೀಮಠದ ಆದೇಶದ ಮೇರೆಗೆ
ಕರ್ನಾಟಕ ರಾಜ್ಯದ ಎರಡು ನೂರ ಇಪ್ಪತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ ಬಂಧುಗಳೇ. ಯಾಕಾಗಿ ಈ ಪ್ರತಿಭಟನೆ? ಈ ದೇಶಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಕ್ತ ಚೆಲ್ಲಿರ್ತಕ್ಕಂಥ ಸಮುದಾಯ ನಮ್ದು, ಇತಿಹಾಸ ಇದೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಏನಪ್ಪಾ ಅಂತಂದ್ರೆ ಹಲಗನೆಯ ಬೇಡರ ಇತಿಹಾಸ ಇರ್ಬೋದು, ಸುರಪುರ ಇತಿಹಾಸ ಇರ್ಬೋದು, ಕುಮಾರರಾಮನ ಇತಿಹಾಸ ಇರ್ಬೋದು. ಇದರ ಜೊತೆಯಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಈ ಭಾರತೀಯ ಸಂಸ್ಕೃತಿಗಾಗಿ, ಈ ನಾಡಿನ ಧರ್ಮಕ್ಕಾಗಿ ಧರ್ಮ ಗ್ರಂಥವನ್ನು ಕೊಟ್ಟಿರ್ತಕ್ಕಂಥ ವಾಲ್ಮೀಕಿಯಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಆಶಾವಾದಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಸಂವಿಧಾನ ಏನಪ್ಪಾ ಅಂದ್ರೆ ಕೊಟ್ಟರು. ಹತ್ತೊಂಬತ್ ನೂರ ಐವತ್ತನೇ ಇಸ್ವಿಯಲ್ಲಿ ಅವತ್ತೇ ಈ ದೇಶದಲ್ಲಿ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಪರಿಶಿಷ್ಟ ಜಾತಿ ಮರು ಮತ್ತು ಪರಿಶಿಷ್ಟ ಪಂಗಡಕ್ಕೆ ಆಗಿರ್ತಕ್ಕಂಥದ್ದು. ಹತ್ತೊಂಬತ್ ನೂರ ಐವತ್ತ ಐದರಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ, ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ಪರಿಶಿಷ್ಟ ಜಾತಿಯವರಿಗೆ, ಮೂರು ಪರ್ಸೆಂಟ್ ಮೀಸಲಾತಿಯನ್ನು ಪರಿಶಿಷ್ಟ ಪಂಗಡದವರಿಗೆ ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಕರ್ನಾಟಕದಲ್ಲೂ ಕೂಡ ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಮೀಸಲಾತಿನ ಏನಪ್ಪಾ ಅಂದ್ರೆ ಅವತ್ತಿನ ಸರ್ಕಾರ ಘೋಷಣೆ ಮಾಡುತ್ತೆ ಬಂಧುಗಳೇ. ಆದ್ರೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ನಾವು ಏನಪ್ಪಾ ಅಂತಂದ್ರೆ ಟ್ರೈಬಲ್ಸ್ ನಲ್ಲಿ ಇದ್ವಿ, ಪರಿಶಿಷ್ಟ ಪಂಗಡದಲ್ಲಿ ಇರಲಿಲ್ಲ. ಮೂಲವಾಗಿ ಪರಿಶಿಷ್ಟ ಪಂಗಡದ ಗುಣಲಕ್ಷಣಗಳು ಆರಂಭ ಏನಪ್ಪಾ ಅಂದ್ರೆ ಹೊಂದಿರತಕ್ಕಂಥ ಸಮುದಾಯ ನಮ್ದು. ಅವತ್ತಿನ ಈ ಸಮುದಾಯದ ಹಿರಿಯರು ಹೋರಾಟ ಮಾಡ್ತಾ ಬಂದ್ರು. ಐವತ್ತೆಂಟರಿಂದ ಹತ್ತೊಂಬತ್ ನೂರ ತೊಂಬತ್ ಮೂರನೇ ಇಸ್ವಿಯವರೆಗೆ ಸುಮಾರು ಮೂವತ್ತೈದು ವರ್ಷಗಳ ಹೋರಾಟದ ನಂತರ ಈ ರಾಜ್ಯದಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಮೀಸಲಾತಿಯನ್ನು ನೀಡ್ತಾರೆ. ಆದ್ರೆ ಅಷ್ಟಕ್ಕೆ ಏನಪ್ಪಾ ಅಂದ್ರೆ ನಮಗೆ ತೃಪ್ತಿ ಆಗಿರೋದಿಲ್ಲ. ಯಾಕಂದ್ರೆ ಹತ್ತೊಂಬತ್ತು ನೂರ ಐವತ್ತರಲ್ಲೇನೆ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಜಾತಿ ಜನಗಣಿತ ಸಂಖ್ಯೆಗೆ ಅನುಗುಣವಾಗಿ, ಜಾತಿ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕಾಗಿತ್ತು. ಆದ್ರೆ ಆ ಕೆಲಸ ಏನಪ್ಪಾ ಅಂದ್ರೆ ನಮ್ಮ ನಾಳಿರ್ತಕ್ಕಂಥ ಯಾವ ಸರ್ಕಾರಗಳು ಕೂಡ ಮಾಡಲಿಲ್ಲ. ಕೈವರಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲೂ ಕೂಡ ಭ್ರಷ್ಟರು ಇದ್ದಾರೆ. ಅಂತವ್ರ ವಿರುದ್ಧ ಏನಪ್ಪಾ ಅಂದ್ರೆ ಎಚ್ಚೆತ್ಕೊಂಡ್ರೆ ಈ ಏಳು ಪರ್ಸೆಂಟ್ ಮೀಸಲಾತಿ ಇವತ್ತು ಸುಮಾರು ಏನಪ್ಪಾ ಅಂತಂದ್ರೆ ಅರವತ್ತೈದು ಲಕ್ಷ ಏನಪ್ಪಾ ಅಂದ್ರೆ ನಾವು ಸಮುದಾಯದವರು ಇರ್ತಕ್ಕಂಥದ್ದು. ಇರೋ ಏಳು ಪರ್ಸೆಂಟ್ ನಲ್ಲಿ ನಮ್ಮಷ್ಟೇ ಬಹುಸಂಖ್ಯಾತರಾಗಿರ್ತಕ್ಕಂಥ ಕುರುಬರು ಇರ್ಬೋದು, ಉಪ್ಪಾರು ಇರ್ಬೋದು, ಬೆಸ್ತರು ಇರ್ಬೋದು, ಈ ಎಲ್ಲ ಸಮುದಾಯ ಬಂದ್ರೆ ನಮ್ಮ ಪರಿಸ್ಥಿತಿ ಏನಂತಕ್ಕಂಥದ್ದನ್ನ ಎಲ್ಲರೂ ಎಚ್ಚೆತ್ಕೊಳ್ಬೇಕಾಗುತ್ತೆ. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಏನಪ್ಪಾ ಅಂತಂದ್ರೆ ಮಣ್ಣು ಬೀಳುತ್ತೆ ಬಂಧುಗಳೇ. ಈ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಕೆಲವೊಬ್ಬರು ಇನ್ನೊಂದು ಕೂಡ ಕನ್ಫ್ಯೂಸ್ ಇದೆ, ನೀವು ಎಚ್ಚೆತ್ಕೊಳ್ರಿ. ರಾಜ್ಯ ಸರ್ಕಾರ ಹತ್ತೊಂಬತ್ತು ನೂರ ಅಲ್ಲ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಮೊದಲು ನಾವು ವಾಲ್ಮೀಕಿ, ಬೇಡ, ಬೇಡರು, ನಾಯಕ ಪದಗಳಿಂದ ಗುರುಸ್ತಾ ಇದ್ದೀವಿ. ಆದ್ರೆ ಸರ್ಕಾರ ಮೈಸೂರು ಭಾಗದಲ್ಲಿ ವಾಲ್ಮೀಕಿ ಪರಿವಾರ ಅಂತಕ್ಕಂಥ ಸಮುದಾಯ ನಮ್ಮದೇ ಇದೆ. ಅದೇ ರೀತಿ ಯಾದಗಿರಿ, ಗುಲ್ಬರ್ಗ, ಬೆಳಗಾಂ, ಬಿಜಾಪುರ್ನಲ್ಲಿ ಅಲ್ಲಿ ವಾಲ್ಮೀಕಿ ತಳವಾರ ಅಂತ ಇದೆ. ಆದ್ರೆ ಈ ಸಿದ್ದರಾಮಯ್ಯ ಕುಮ್ಮಕ್ಕಿನಿಂದ ಗೊಂಡ, ರಾಜಗೊಂಡ, ಕಾಡು ಕುರುಬ, ಗೊಲ್ಲ ಕುರುಬ, ಏನ್ ಈ ಬೆಸ್ತ ಪರಿವಾರ, ಗಂಗಾಮತ ಪರಿವಾರ, ಈ ಎಲ್ಲರೂ ಸೇರ್ಕೊಂಡು ಸುಮಾರು ಐದು ಲಕ್ಷ ಈಗಾಗಲೇ ನಕಲಿ ಜಾತಿ ಸರ್ಟಿಫಿಕೇಟ್ ಏನಪ್ಪಾ ಅಂದ್ರೆ ರಾಜ್ಯದಲ್ಲಿ ಪಡೆದುಕೊಂಡಿದ್ದಾರೆ ಬಂಧುಗಳೇ. ಈಗಾಗಲೇ ಹೋದ ತಿಂಗಳಲ್ಲಿ ಯಾದಗಿರಿಯಲ್ಲಿ ಸಮುದಾಯ ಬೃಹತ್ ಆಗಿರ್ತಕ್ಕಂಥ ಒಂದು ಹೋರಾಟನ ಮಾಡಿದೀವಿ. ನಾನು ಈ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಯಾಕಾಗಿ ಹೇಳ್ತೇನೆ ಅಂದ್ರೆ, ನಮ್ಮ ತಾಲೂಕಿನಲ್ಲಿ ಈ ಕಾಪು ಸಮುದಾಯ, ತಮ್ಮ ಕಾಪು ಬಾವರೆಡ್ಡಿ ಕ್ಯಾಂಪ್ನಲ್ಲಿ ಇರ್ತಕ್ಕಂಥವ್ರು ಮೂವತ್ತ ಏಳು ಜನ ವಾಲ್ಮೀಕಿ ಸಮುದಾಯದ ನಕಲಿ ಜಾತಿ ಸರ್ಟಿಫಿಕೇಟ್ ನ ಪಡೆದುಕೊಂಡಿದ್ರು. ಅವತ್ತು ಸಮುದಾಯ ಇದೇ ರೀತಿ ಹೋರಾಟ ಮಾಡೋದ್ರ ಮೂಲಕ ಆ ಎಲ್ಲಾ ಜಾತಿ ಸರ್ಟಿಫಿಕೇಟ್ಗಳನ್ನ ರದ್ದು ಮಾಡಿ ನಾವು ಅವತ್ತು ಸರ್ಟಿಫಿಕೇಟ್ ನೀಡಿರ್ತಕ್ಕಂಥ ಅಧಿಕಾರಿಗಳನ್ನ ಅಮಾನತುಗೊಳಿಸ್ತಕ್ಕಂಥ ಕೆಲಸ ಆಯ್ತು ಬಂಧುಗಳೇ. ನಾವು ಯಾವುದೇ ಪಕ್ಷದಲ್ಲಿರ್ಲಿ ನಮಗೆ ನಿರ್ಬಂಧ ಇಲ್ಲ. ನೀವು ಬಿಜೆಪಿಯಲ್ಲಿ ಇರ್ತಿರೋ, ಕಾಂಗ್ರೆಸ್ ನಲ್ಲಿ ಇರ್ತಿರೋ, ಜೆಡಿಎಸ್ ನಲ್ಲಿ ಇರ್ತಿರೋ, ಯಾರಿಗೂ ನಿರ್ಬಂಧ ಇಲ್ಲ. ಅದು ನಿಮ್ಮ ಸ್ವತಂತ್ರ ಹಕ್ಕು. ಆದ್ರೆ ಸಮಾಜ ಅಂತ ಬಂದಾಗ ಯಾವ ಪಕ್ಷ ಭೇದನ್ನ ಮರೆತು ನಮ್ಮ ಸಮಾಜದ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಈ ಸಭೆಯ ಮೂಲಕ ಏನಪ್ಪಾ ಕೊಡ್ತಾ ಇದೀವಿ. ಸಿದ್ದರಾಮಯ್ಯನವರೇ, ಈಗಾಗಲೇ ನಾಚಿಕೆ ಆಗಿಲ್ಲವ ನಿಮಗೆ? ಮೂರು ಸಾರಿ ಕುರುಬರನ್ನ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಈ ಸಿದ್ದರಾಮಯ್ಯನವರು ಕಳಿಸಿದ್ದಾರೆ. ಮೂರು ಸಾರಿ ಕೂಡ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನವ್ರನ್ನ ಏನಪ್ಪಾ ಅಂತಂದ್ರೆ ಕಳಿಸಿರ್ತಕ್ಕಂತ ಮನವಿನ ರಿಜೆಕ್ಟ್ ಮಾಡಿದೆ. ಏನು ವಾಲ್ಮೀಕಿ ಸಮುದಾಯ ಬೇಡ ಸಮುದಾಯಕ್ಕೆ ಸಂಬಂಧಪಟ್ಟಂತ ನಾರ್ಮ್ಸ್ ಗುಣಲಕ್ಷಣಗಳು ಅವು ಯಾವು ಕೂಡ ಕುರುಬರಲ್ಲಿ ಇಲ್ಲ, ಹಾಗಾಗಿ ನಿಮ್ಮನ್ನ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಸಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಕೇಂದ್ರ ಸರ್ಕಾರ ಕಳಿಸಿದಾಗ್ಯೂ ಕೂಡ ಪುನಃ ಪುನಃ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯನವರು ಇವತ್ತು ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಮಾಡಲೇಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಇವತ್ತು ನಮಗೇನಪ್ಪ ಅಂದ್ರೆ ಏಳು ಪರ್ಸೆಂಟ್ ಮೀಸಲಾತಿಯಲ್ಲಿ ಸಿದ್ದರಾಮಯ್ಯನವರು ಸೇರಿಸಿಕೊಂಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಸಿದ್ದರಾಮಯ್ಯನವರೇ, ಇತಿಹಾಸ ಏನಿದ್ರು ನಮ್ಮದೇ, ಚರಿತ್ರೆ ಏನಿದ್ರು ನಾಯಕರದೇ, ಬೇರೆ ಜಾತಿಯವರು ಅಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನೀವೇನಾದ್ರೂ ನಮ್ಮ ಮೀಸಲಾತಿಗೆ ಮತ್ತೆ ಮುಂದಾಕಿ ಕೈ ಹಾಕಿ ಮುಂದುವರೆದಿದ್ದೇನೆ ಆದ್ರೆ ಈ ಅರವತ್ತೈದು ಲಕ್ಷ ಜನ ನಮ್ಮ ಶಿರಚ್ಛೇದನ ಮಾಡ್ಕೊಂಡಾದ್ರೂ ಕೂಡ ನಿನ್ನನ್ನ ಅಧಿಕಾರದಿಂದ ಉಳಿಸ್ತೀವಿ, ರಕ್ತ ಚೆಲ್ಲೇವು, ಮೀಸಲಾತಿ ಬಿಡೋಲ್ಲ ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆ ಮೂಲಕ ಹೇಳೋದ್ರ ಜೊತೆಗೆ ನನ್ನ ಸಮುದಾಯದ ಬಂಧುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಸಮಾಜ ಅಂತ ಬಂದಾಗ ಒಗ್ಗೂಡ್ರಿ, ಸಂಘಟಿತರಾಗಿ. ಕೇವಲ ಒಂದೇ ಒಂದು ಫೋನು, ಒಂದು ಮೆಸೇಜ್ ಸಿಕ್ಕರೆ ನಾವು ಎಲ್ಲಿ ಯಾವುದೇ ಸಂದರ್ಭ ಯಾವುದೇ ಜಾಗದಲ್ಲಿದ್ರು ಕೂಡ ಆ ಪ್ರತಿಭಟನೆ ನಡೀತಾ ಇರ್ತಕ್ಕಂಥ, ಸಮಾಜದ ಸಭೆ ನಡೀತಕ್ಕಂಥ ಸಮಾರಂಭಗಳಿಗೆ ಬರ್ತಕ್ಕಂಥ ಮನೋಭಾವನೆಗಳನ್ನ ಬೆಳೆಸ್ಕೊಳ್ರಿ. ಮಕ್ಕಳಿಗೆ ಹೇಳ್ರಿ, ಮುಂದಿನ ದಿನಮಾನಗಳು ತುಂಬಾ ಕಷ್ಟ ಇದಾವೆ ಅಂತ ಬಂಧುಗಳಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎರಡು ನೂರ ಇಪ್ಪತ್ತು ನಾಲ್ಕು ಕ್ಷೇತ್ರದಲ್ಲಿ ಇವತ್ತು ಮನವಿ ಪತ್ರನ ನಾವೇನಪ್ಪ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದೀವಿ. ಕಾರಣ ಇಷ್ಟೇ, ಕೇವಲ ಹದಿನೈದು ಜನ ಪರಿಶಿಷ್ಟ ಪಂಗಡ ಶಾಸಕರ ಮೂಲಕ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಎರಡು ನೂರ ಇಪ್ಪತ್ತು ನಾಲ್ಕು ಶಾಸಕರಿಗೂ ಕೂಡ ನಮ್ಮ ಸಮುದಾಯದವರು ಓಟ್ ಹಾಕಿದೀವಿ ಸ್ವಾಮಿ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ನೀವು ವಿಧಾನಸೌಧದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಸಮಾಜದ ಪರವಾಗಿ ಧ್ವನಿ ಎತ್ತಕ್ಕಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಕೂಡ ಅವರಿಗೆ ಮನವರಿಕೆ ಮಾಡಿ ಇವತ್ತು ಮನವಿ ಪತ್ರನ ರಾಜ್ಯ ಸರ್ಕಾರಕ್ಕೆ ಸಮಾಜದ ಪರವಾಗಿ ಏನಪ್ಪಾ ಅಂದ್ರೆ ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ.
ಅಕ್ರಮವಾಗಿ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡ ವಂಚಿಸು ವಂಚಿಸುತ್ತಿರುವ ಹಾಗೂ ಅನ್ಯ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರಿಸುತ್ತಿರುವ ಕುರಿತು ಭಾರತ ಸಂವಿಧಾನ ಪರಿಚ್ಛೇದ ಮುನ್ನೂರ ನಲವತ್ತೊಂದು ಮತ್ತು ಮುನ್ನೂರ ನಲವತ್ತೆರಡರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದಿರುವ ಅನೇಕ ಸಮುದಾಯಗಳ ಸರ್ವ ಸರ್ವತೋಮುಖ ಅಭಿವೃದ್ಧಿಗಾಗಿ ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತರ ಮತ್ತು ಇದರ ನಂತರ ಹೊಂದಿರುವ ಅಧಿಸೂಚನೆ ಮೀಸಲಾತಿ ನೀಡಿ ಅವಕಾಶಗಳನ್ನು ಒದಗಿಸಿರುವುದು ಸರಿಯಷ್ಟೇ. ಆದರೆ ದೇಶಕ್ಕೆ ಸ್ವತಂತ್ರ ಬಂದು ಏಳು ದಶಕಗಳು ಕಳೆಯುತ್ತಾ ಬಂದರೂ ಪರಿಶಿಷ್ಟ ಪಂಗಡದವರ ಮೇಲೆ ನಿರಂತರ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯಗಳು ಮತ್ತು ಮೀಸಲಾತಿಯ ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿರುವುದು ಖಂಡನೀಯ. ಇಂದು ಭಾರತೀಯ ಸಂಸ್ಕೃತಿ ಮಾನವೀಯ ಮೌಲ್ಯಗಳನ್ನು ಜಗತ್ತಿಗೆ ಸಾರಿದ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ಮತ್ತು ಭಾರತದ ಶೋಷಿತ ಸಮುದಾಯಗಳ ಧ್ವನಿ ಮತ್ತು ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಸಂವಿಧಾನದ ಹಕ್ಕುಗಳನ್ನು ಪಡೆಯಲು ಸಾಂಘಿಕವಾಗಿ ಒಟ್ಟಾಗಿ ಮೀಸಲಾತಿ ಕಬಳಿಸುವವರ ವಿರುದ್ಧ ಹೋರಾಡುವ ಅನಿವಾರ್ಯ ಎದುರಾಗಿದೆ. ಭಾರತ ಸರ್ಕಾರದ ಅಧಿಸೂಚನೆ The Constitution of India Scheduled Tribe Act nineteen ಫಿಫ್ಟಿರ ತಿದ್ದುಪಡಿ ಅಧಿಸೂಚನೆ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡದ ಪಟ್ಟಿಯ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ನಾಯಕ ಬುಡಕಟ್ಟಿನ ಪರ್ಯಾಯ ಹೆಸರುಗಳಾದ ಪರಿವಾರ ಮತ್ತು ತಳವಾರ ಬುಡಕಟ್ಟುಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಆದರೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಮುಂತಾದ ಜಿಲ್ಲೆಗಳಲ್ಲಿ ಇತರ ಹಿಂದುಳಿದ ವರ್ಗಗಳ ಪರಿಶಿಷ್ಟ ವರ್ಗ ಒಂದರ ಕ್ರಮ ಸಂಖ್ಯೆ ಆರರಲ್ಲಿರುವ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬೇರ್, ಕೋಲಿ ಮುಂತಾದ ಜಾತಿಗೆ ಸೇರಿದ ಹಿಂದೆ ಹಿಂದೆ ತಳವಾರಿಕೆ ವೃತ್ತಿ ಮಾಡಿಕೊಂಡಿದ್ದವರ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತರ ಅಧಿಸೂಚನೆ ತಪ್ಪಾಗಿ ಅರ್ಥೈಸಿಕೊಂಡು ನಾಯಕ ತಳವಾರ ಹೆಸರಿನಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚಿನ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಅನೇಕ ಸೌಲಭ್ಯಗಳನ್ನು ವಾಮ ಮಾರ್ಗದಲ್ಲಿ ಪಡೆದು ವಂಚಿಸುತ್ತಿರುವ ಬಗ್ಗೆ ಈಗಾಗಲೇ ಸರ್ಕಾರದ ಗಮನ ಸೆಳೆದಿದ್ದರೂ ಸಹ ಈ ಹಗಲು ದರೋಡೆಗೆ ಸರ್ಕಾರ ಕಡಿವಾಣ ಹಾಕದಿರುವುದು ವಿಷಾದನೀಯ. ಈ ವಂಚನೆ ಹಾವಳಿಯಿಂದ ನೈಜ ನಾಯಕ ತಳವಾರ ಜಾತಿಯವರಿಗೆ ಶಿಕ್ಷಣ ಸಂಸ್ಥೆಗಳ ಪ್ರವೇಶಗಳಲ್ಲಿ ನೇರ ಮತ್ತು ಬಡ್ತಿ ನೇಮಕಾತಿಗಳಲ್ಲಿ ರಾಜಕೀಯ ಕ್ಷೇತ್ರಗಳಲ್ಲಿ ಘನ ಘೋರ ಅನ್ಯಾಯವಾಗುತ್ತದೆ. ಜೊತೆಗೆ ಶಾಲಾ ದಾಖ ದಾಖಲಾತಿಗಳಲ್ಲೂ ಸಹ ಬೆಸ್ತ, ಅಂಬಿಗ, ಕಬ್ಬಲಿಗ, ಕಬೇರ್, ಕೋಲಿ ಮುಂತಾದ ಹೆಸರುಗಳ ಬದಲಾಗಿ ನಾಯಕ ತಳವಾರ ಜಾತಿ ಹೆಸರುಗಳನ್ನು ಅಳವಡಿಸಿಕೊಂಡು ಸರ್ಕಾರದಿಂದ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿರುವುದನ್ನು ಗಂಭೀರವಾಗಿ ಗಮನಿಸಲಾಗಿದೆ.